ಪ್ರಧಾನಿ ನರೇಂದ್ರ ಮೋದಿ ಇಂದು ದೇಶವನ್ನು ಉದ್ದೇಶಿಸಿ ಮಾತನಾಡುತ್ತಾ ತಮ್ಮ ಸರ್ಕಾರದ ಹೊಸ ಜಿಎಸ್ಟಿ ಸುಧಾರಣಾ ಕ್ರಮದ ಮಹತ್ವವನ್ನು ವಿವರಣೆ ಮಾಡಿದ್ದಾರೆ. ಇನ್ನು ಮುಂದಿನ ತಲೆಮಾರಿನ ಜಿಎಸ್ಟಿ ಟ್ಯಾಕ್ಸ್ ಸಿಸ್ಟಂನಿಂದ ದೇಶದ ಜನರಿಗೆ ಅದೆಷ್ಟು ಅನುಕೂಲವಾಗ್ತಿದೆ ಎಂದು ತಿಳಿಸಿದ್ದಾರೆ. ಜಿಎಸ್ಟಿ ಮತ್ತು ಆದಾಯ ತೆರಿಗೆ ಇಲಾಖೆಯಿಂದ ದೇಶದ ಜನರಿಗೆ ವರ್ಷಕ್ಕೆ ಎರಡು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಉಳಿತಾಯವಾಗ್ತಿದೆ ಎಂದು ಮಾಹಿತಿಯನ್ನು ಕೂಡ ಅವರು ನೀಡಿದ್ದಾರೆ. ಇನ್ನು ಈ ಭಾಷಣದಲ್ಲಿ ನರೇಂದ್ರ ಮೋದಿ ಅವರು ಬೆಂಗಳೂರಿನ ಹೆಸರನ್ನ ಪ್ರಸ್ತಾಪಿಸಿದರು. ಜಿಎಸ್ಟಿ ಬರುವ ಮುನ್ನ ಅಸ್ತಿತ್ವದಲ್ಲಿದ್ದಂತಹ ಹಳೆಯ ಟ್ಯಾಕ್ಸ್ ಸಿಸ್ಟಮ್ ಹಾಗೂ ಅದರಿಂದ ಉಂಟಾಗಿದ್ದಂತಹ ರಗಳೆ ಮತ್ತು ಗೋಚಲಗಳಿಗೆ ಅದೆಷ್ಟಿತ್ತು ಎಂದು ಅವರು ತಿಳಿಸಿದ್ದಾರೆ. ಇನ್ನು ಇದಕ್ಕೆ ನಿರ್ದೇಶನವೊಂದನ್ನು ನೀಡುವಾಗ ಅವರು ಬೆಂಗಳೂರು, ಹೈದರಾಬಾದ್ ಹೆಸರನ್ನು ಕೂಡ ಪ್ರಸ್ತಾಪನೆ ಮಾಡಿದ್ದಾರೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಪ್ರಧಾನಿಯಾಗಿ ಆಯ್ಕೆಯಾದಾಗ ವಿದೇಶದ ಪತ್ರಿಕೆಯೊಂದರಲ್ಲಿ ಒಂದು ಸುದ್ದಿ ಓದಿದ ನೆನಪು ನನಗಿದೆ. ಇನ್ನು ಬೆಂಗಳೂರಿನಿಂದ ಐನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಹೈದರಾಬಾದ್ಗೆ ಸರಕುಗಳನ್ನು ಕಳಿಸುವುದು ಬಹಳ ಕಷ್ಟಕರ ಎಂದು ಕಂಪನಿಯೊಂದು ಹೇಳಿತು. ಆ ಕಂಪನಿಯು ಮೊದಲಿಗೆ ಬೆಂಗಳೂರಿನಿಂದ ಯುರೋಪ್ಗೆ ಸರಕುಗಳನ್ನು ಕಳುಹಿಸಿ ನಂತರ ಅದೇ ಸರಕುಗಳನ್ನು ಯುರೋಪ್ನಿಂದ ಹೈದರಾಬಾದ್ಗೆ ಕಳಿಸುತ್ತದೆ ಎಂದು ವರದಿಯಲ್ಲಿ ಕೂಡ ಹೇಳಲಾಗಿತ್ತು ಎಂದು ನರೇಂದ್ರ ಮೋದಿ ಅಂದಿನ ವರದಿಯ ಅಂಶಗಳನ್ನು ಸ್ಮರಿಸಿಕೊಂಡಿದ್ದಾರೆ.
Uttar Karnataka News, ಇದು ಕನ್ನಡದ ಉಸಿರು.